ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮನೆ ಮಗ ಭೂತರಾಜ್ ಅವ್ರ ಮೇಲ್ಕುಂಟೆ ಮಾತಾಡ್ತಾ ಇರೋದು. ನಾನು ಮಾತಾಡಬೇಕು ಅಂದ್ಕೊಂಡಿರೋ ವಿಷಯ ಏನಪ್ಪ ಅಂತ ಅಂದರೆ, ಕಟ್ಟಡ ಕಾರ್ಮಿಕರಿಗೆ ಸಂಬಂಧಪಟ್ಟಂಥ ವಿಷಯ. ದಯವಿಟ್ಟು ಎಲ್ರಿಗೂ ತಲುಪಬೇಕು. ಹಾಗೆ ಎಲ್ಲರೂ ಈ ವಿಡಿಯೋನ ದಯವಿಟ್ಟು ತಪ್ಪದೆ ಕೊನೆಯವರೆಗೂ ನೋಡಿ ಮತ್ತು ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥವ್ರು ಅಥವಾ ನಿಮ್ಮೂರಲ್ಲಿರ್ತಕ್ಕಂಥ ಕಟ್ಟಡ ಕಾರ್ಮಿಕರು ಅವ್ರ ಮಕ್ಕಳಿಗೆ ಉಪಯೋಗ ಆಗೋಂಥ ವಿಷಯ ಆಗಿರುತ್ತೆ. ವಿಷಯ ಏನಪ್ಪ ಅಂತ ಅಂದರೆ, ಅಕ್ಟೋಬರ್ 31ನೇ ತಾರೀಕುವರೆಗೂ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು SSPನಲ್ಲಿ ಹಾಕೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ. ಹಾಗಾಗಿ ತಪ್ಪದೆ ಪ್ರತಿಯೊಬ್ಬ ಕಟ್ಟಡ ಕಾರ್ಮಿಕರ ಕಾರ್ಡ್ ಇರ್ತಕ್ಕಂಥವ್ರು ಅವರ ಮಕ್ಕಳಿಗೆ ಸ್ಕಾಲರ್ಶಿಪ್ಪನ್ನು SSPನಲ್ಲಿ ಹಾಕಿ, ಹಾಕಿದ ನಂತರ ಕಾರ್ಮಿಕ ಇಲಾಖೆಗೆ ಭೇಟಿ ಕೊಟ್ಟು ಅಪ್ರೂವಲ್ ಕೊಡಿಸಿ ನಿಮ್ಮ ಖಾತೆಗೆ, ನಿಮ್ಮ ಅಂದರೆ ನೀವು ಓದ್ತಾ ಇರ್ತಕ್ಕಂಥ ಮಕ್ಕಳ ತಂದೆ ಅಥವಾ ತಾಯಿಯ ಯಾರ್ದು ಕಾರ್ಡ್ ಇರುತ್ತೋ ಆ ಕಾರ್ಡಿನ ಫಲಾನುಭವಿಗಳ ಖಾತೆಗೆ ಹಣ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ತಪ್ಪದೇ ಸ್ಕಾಲರ್ಶಿಪ್ಪನ್ನು ಹಾಕಿ. ಅದೇ ರೀತಿ ಇನ್ನೊಂದು ವಿಷಯನ ಹೇಳಬೇಕು ಅಂದ್ಕೊಂಡಿದ್ದೀನಿ. ಕಟ್ಟಡ ಕಾರ್ಮಿಕರು ದಯವಿಟ್ಟು ಒಂದು ಏಜ್ ಅಂದರೆ 59 ಆಗಿರುತ್ತೆ, ಅವ್ರ ಕಾರ್ಡು ರನ್ನಿಂಗ್ ಆಗಿದೆಯೋ ಇಲ್ವೋ ಅಂತ ಹೇಳಿ ಚೆಕ್ ಮಾಡ್ಕೊಳ್ಳಿ ದಯವಿಟ್ಟು. ಯಾಕೆ ಅಂತ ಅಂದರೆ 60 ವರ್ಷಕ್ಕೆ, 59ನೇ ವರ್ಷ ಕಂಪ್ಲೀಟ್ ಆಗಿ 60ನೇ ವರ್ಷದಲ್ಲಿ ಹೋದ ತಕ್ಷಣ ಕಾರ್ಮಿಕ ಇಲಾಖೆಗೆ ಪಿಂಚಣಿಗೆ ಅರ್ಜಿ ಹಾಕಿ. ಈ ವಿಷಯ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ಕಾರ್ಮಿಕರು 59ನೇ ವರ್ಷದಲ್ಲಿ ಕಾರ್ಡನ್ನು ಕಳ್ಕೊಳ್ತಾರೆ, 60ನೇ ವರ್ಷದಲ್ಲಿ ಕಾರ್ಡು ರನ್ನಿಂಗ್ ಇರಲ್ಲ. ಹಾಗಾಗಿ ಅವ್ರಿಗೆ ಯಾವುದೇ ರೀತಿಯಾದ ಆ ಕಟ್ಟಡ ಕಾರ್ಮಿಕರ ಕಾರ್ಡಲ್ಲಿ ಸಿಗ್ತಕ್ಕಂಥ ಸೌಲಭ್ಯ ವಂಚಿತರಾಗ್ತಿದ್ದಾರೆ. ದಯವಿಟ್ಟು ಹಾಗಾಗಿ ನಾನು ಈ ವಿಷಯ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಿಮ್ಮ ಕಾರ್ಡನ್ನು 58, 59 ವರ್ಷ ಆದ ತಕ್ಷಣ ಪ್ರತಿ ವರ್ಷ ರಿನ್ಯೂವಲ್ ಮಾಡಿಸಿ, ಆ ಕಾರ್ಡನ್ನು ರನ್ನಿಂಗ್ ಮಾಡಿಸಿ, 60ನೇ ವರ್ಷಕ್ಕೆ ಕಾಲಿಟ್ಟ ತಕ್ಷಣ ನೀವು ಕಾರ್ಮಿಕ ಇಲಾಖೆಗೆ ನನಗೆ 60 ವರ್ಷ ದಾಟಿದೆ ಅಂತ ಹೇಳಿ ಕಾರ್ಮಿಕ ಇಲಾಖೆಗೆ ನೀವು ಪಿಂಚಣಿಗೆ ಅರ್ಜಿ ಹಾಕಿದ್ರೆ ಪ್ರತಿ ತಿಂಗಳು ನಿಮಗೆ ಪಿಂಚಣಿ 3,000ಗಳು ಪಿಂಚಣಿ ಬರುತ್ತೆ. ದಯವಿಟ್ಟು ಇದನ್ನು ಗಮನದಲ್ಲಿ ಇಟ್ಕೊಂಡು ಕಟ್ಟಡ ಕಾರ್ಮಿಕರು. ಹಾಗೆ ಆಕ್ಸಿಡೆಂಟ್ ಆದಂಥ ಸಂದರ್ಭದಲ್ಲೂ ಅಷ್ಟೇ, ದಯವಿಟ್ಟು ತುಂಬ ಜನ ಯಾಮಾರ್ತಿದ್ದಾರೆ. ನಿಮ್ಮ ಕಾರ್ಡ್ಗಳನ್ನ ಪ್ರತಿ ವರ್ಷ ತಪ್ಪದಲ್ಲೇ ರಿನ್ಯೂವಲ್ ಮಾಡಿಸಿದ್ರೆ ಹಾಸ್ಪಿಟಲ್ ಖರ್ಚುಗಳು ಅಂದರೆ ಆಪ್ರೇಷನ್ ಆಗಿರ್ಬೋದು, ಇಲ್ಲ ಆಕ್ಸಿಡೆಂಟ್ ಆದಂಥ ಸಂದರ್ಭ ಆಗಿರ್ಬೋದು, ಇಲ್ಲ ನೀವು ಕಟ್ಟಡ ಕಾರ್ಮಿಕರು ಕೆಲಸ ಮಾಡಬೇಕಾದ್ರೆ ಆ ಬಿಲ್ಡಿಂಗ್ ಅಂತ ಬಿದ್ದಂಥ ಸಂದರ್ಭದಲ್ಲಾಗಿರ್ಬೋದು, ಯಾವುದೇ ಸಂದರ್ಭದಲ್ಲಿ ನಿಮಗೆ ಕಟ್ಟಡ ಕಾರ್ಮಿಕರ ಕಾರ್ಡ್ ಇತ್ತು ಅಂತ ಅಂದರೆ ಆ ಕಾರ್ಡಿಂದ ತುಂಬ ಉಪಯೋಗ ಇದೆ. ಹಾಗೆ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಮದುವೆಯ ಸಹಾಯಧನ ಅಂತ ಹೇಳಿ ಕೊಡ್ತಾರೆ. ಅಂದರೆ ನಿಮ್ಮ ಮಕ್ಕಳು, ಇಬ್ಬರು ಮಕ್ಕಳಿಗೆ ಮದುವೆಯ ಸಹಾಯಧನ ಕೊಡ್ತಾರೆ. ಆ ಸೌಲಭ್ಯನೂ ದಯವಿಟ್ಟು ಪಡ್ಕೊಳ್ಳಿ. ಸ್ಕಾಲರ್ಶಿಪ್ಪನ್ನು ದಯವಿಟ್ಟು ತಪ್ಪದೆ ಪ್ರತಿ ವರ್ಷ ನಿಮ್ಮ ಕಾರ್ಡ್ನ ರಿನ್ಯೂವಲ್ ಮಾಡಿಸಿದ ತಕ್ಷಣ ಪ್ರತಿ ವರ್ಷನೂ SSP scholarship ಬಿಟ್ಟ ತಕ್ಷಣ ನೀವು ಸ್ಕಾಲರ್ಶಿಪ್ನ ಅಪ್ಲೈ ಮಾಡಿಬಿಟ್ಟು ಈ ಸ್ಕಾಲರ್ಶಿಪ್ನ ಉಪಯೋಗನ ಪಡ್ಕೊಳ್ಳಿ. ಪ್ರೋತ್ಸಾಹ ಧನದ ಉಪಯೋಗನೂ ಪಡ್ಕೊಳ್ಳಿ ದಯವಿಟ್ಟು. ಅದೇ ರೀತಿ ಡೆತ್ ಆದಂಥ ಸಂದರ್ಭದಲ್ಲಿ ನಾಮನಿರ್ದೇಶಕರು ಅಂದರೆ ನಾಮಿನಿ ಮಾಡಿರ್ತಾರೆ ಅಂತಾರೆ. ಆ ನಾಮಿನಿ ಮಾಡಿರ್ತಕ್ಕಂಥವ್ರು ಏನಾದರೂ ಅಚಾನಕ್ಕಾಗಿ ಕಟ್ಟಡ ಕಾರ್ಮಿಕರ ಕಾರ್ಡ್ ಇರ್ತಕ್ಕಂಥವ್ರು ಕಾರ್ಡನ್ನು ಕಾರ್ಮಿಕ ಇಲಾಖೆಗೆ ಅರ್ಜಿ ಹಾಕಿ ಆ ಸಂದರ್ಭದಲ್ಲಿ ಇದು ಮಾಡಿದ್ರೆ ನಿಮಗೆ ಈಗ ಮುಂಚೆ 75,000 ಇತ್ತು, ಈಗ ಹೆಚ್ಚುವರಿಯಾಗಿ ಮಾಡಿದ್ದಾರೆ ಅಮೌಂಟನ್ನು. ದಯವಿಟ್ಟು ಅದರ ಉಪಯೋಗನೂ ಪಡ್ಕೊಳ್ಳಿ. ದಯವಿಟ್ಟು ಯಾರು ಮಿಸ್ ಮಾಡ್ಕೋಬೇಡಿ. ಕಟ್ಟಡ ಕಾರ್ಮಿಕರು ತುಂಬ ಇವ್ರಿಗೆ ತಲುಪಬೇಕು. ಕಟ್ಟಡ ಕಾರ್ಮಿಕರು ಕೆಲಸ ಮಾಡ್ತಕ್ಕಂಥವ್ರಿಗೆ ಈ ಉಪಯೋಗಗಳು ತಲುಪಬೇಕು. ಹಾಗಾಗಿ ಈ ವಿಷಯನ ಮಾತಾಡ್ತಾ ಇದ್ದೀನಿ. ದಯವಿಟ್ಟು ನಿಮಗೆ ಅಂತ ಏನಾದರೂ ಗೊತ್ತಾಗಲಿಲ್ಲ ಅಂತ ಅಂದ ಸಂದರ್ಭದಲ್ಲಿ ದಯವಿಟ್ಟು ನನಗೆ ಕರೆ ಮಾಡಿ. ನನ್ನ ಫೋನ್ ನಂಬರನ್ನು ಗುರುತು ಮಾಡ್ಕೊಳ್ಳಿ, 6361461854 ಈ ನಂಬರ್ಗೆ ಕರೆ ಮಾಡಿ. ದಯವಿಟ್ಟು ನಿಮ್ಮ ಕಟ್ಟಡ ಕಾರ್ಮಿಕರ ಕಾರ್ಡಿಂದ ಸಿಗ್ತಕ್ಕಂಥ ಉಪಯೋಗಗಳನ್ನ ಯಾರೂ ದಯವಿಟ್ಟು ಕಳ್ಕೋಬೇಡಿ. ನಿಜವಾದ ಕಾರ್ಮಿಕರು ಈ ಫಲಾನುಭವಿಗಳು ಈ ಅಂದರೆ ಪ್ರೋತ್ಸಾಹ ಧನಗಳನ್ನ ಯಾರೂ ಕಳ್ಕೋಬೇಡಿ. ದಯವಿಟ್ಟು ಈ ಪ್ರೋತ್ಸಾಹ ಧನಗಳನ್ನ ಪಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ ಅಂತ ಹೇಳ್ತಾ ನನ್ನ ಈ ಎರಡು ಮಾತನ್ನು ಮುಗಿಸ್ತೀನಿ.